ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆದರದ ಸ್ವಾಗತ ಬಯಸುತ್ತೇನೆ. ಇವತ್ತೊಂದು ಬಹಳ ಅಚ್ಚರಿಯ ಸುದ್ದಿ. ಮಾನ್ಯ ರೇಲ್ವೆ ಭಾರತ ಸರ್ಕಾರದ ಮಾನ್ಯ ರೇಲ್ವೆ ಸಚಿವರಾದ ಸುರೇಶ್ ಅಂಗಡಿಯವರು ಇವತ್ತು Ghataprabha ಕ್ಕೆ ಬಂದು Ghataprabha ದಿಂದ ಚಿಕ್ಕೋಡಿಯವರೆಗೆ ಡಬಲ್ ಟ್ರ್ಯಾಕಿಂಗ್ ಲೈನ್ ಅನ್ನ ಉದ್ಘಾಟನೆ ಮಾಡಿದ್ದು ನೀವು ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಬಹಳ ಅದ್ಭುತ ಕಾರ್ಯಕ್ರಮ ಸುರೇಶ್ ಅಂಗಡಿಯವರಿಂದ. Karnataka ರಾಜ್ಯಕ್ಕೆ ಅನೇಕ ಬಂಪರ್ ಕೊಡುಗೆಗಳನ್ನ ಸುರೇಶ್ ಅಂಗಡಿಯವರು ತಮ್ಮ ರೇಲ್ವೆ ಖಾತೆ ಮುಖಾಂತರ ಕೊಡ್ತಾ ಇದ್ದಾರೆ. ಅಧ್ಯಕ್ಷತೆ ಸ್ಥಾನವನ್ನ ಮತ್ತು ಉಪಸ್ಥಿತರಿದ್ದಂತ Karnataka ಸರ್ಕಾರದ ಮುಖ್ಯ ಸಚೇತಕರಾದ ಮಹಾಂತೇಶ್ ಕವಟಗಿಮಠ ಅವರು, ಆಮೇಲೆ ಚಿಕ್ಕೋಡಿ ಸಂಸದರಾದಂಥ ಅಣ್ಣಾ ಸಾಹೇಬ್ ಜೊಲ್ಲೆಯವರು, ರಾಜ್ಯಸಭಾ ಸದಸ್ಯರಾದಂಥ ಪ್ರಭಾಕರ್ ಕೋರೆಯವರು, ಬಿಜೆಪಿ ಗ್ರಾಮೀಣ ಅಧ್ಯಕ್ಷರಾದಂಥ ಈರಣ್ಣ ಕಡಾಡಿಯವರು, ಅನೇಕ ಜನರು ಉಪಸ್ಥಿತರಿದ್ದಂಥ ಈ ದೃಶ್ಯವನ್ನು ತಾವು ಚಿತ್ರದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಸುರೇಶ್ ಅಂಗಡಿಯವರ ಬಹಳ ಅದ್ಭುತ ಕಾರ್ಯಕ್ರಮ. ಯಾಕಂದ್ರೆ ಸುರೇಶ್ ಅಂಗಡಿಯವರು ಯಾವಾಗ ರೇಲ್ವೆ ಅಧಿಕಾರವನ್ನು ವಹಿಸಿಕೊಂಡು ರೇಲ್ವೆ ಮಂತ್ರಿಯಾಗಿ ಅನೇಕ Karnataka ದ ಒಂದು ಉಪಯುಕ್ತ ನೆನೆಗುದಿಗೆ ಬಿದ್ದಂತ ಯೋಜನೆಗಳನ್ನ ಪುನರುಜ್ಜೀವನಗೊಳಿಸ್ತಾ ಇರೋದು ತಾವು ಅವರ ಮಾತುಗಳಿಂದನೇ ಕೇಳಬಹುದು ವೀಕ್ಷಕರೇ. ಅದರ ಜೊತೆಗೆ ನಮ್ಮ ನಂಬರ್ ಒನ್ ಚಾನಲ್ ಪ್ರತಿನಿಧಿಯಾದಂಥ ಪ್ರಿಯಾಂಕಾ ಅವರು ಒಂದು ಎರಡು ಮಹತ್ವವಾದ ಪ್ರಶ್ನೆಗಳನ್ನ ಸುರೇಶ್ ಅಂಗಡಿ ಅವರಿಗೆ ಕೇಳಿದ್ದು. ಮೊದಲನೆಯ ಪ್ರಶ್ನೆ, ಕಳಪೆ ಮಟ್ಟದ ಆಹಾರ ಪದಾರ್ಥವನ್ನ ರೈಲು ಪ್ರಯಾಣಿಕರಿಗೆ ಕೊಡ್ತಾ ಇರೋದು, ಇದರ ಮೇಲೆ ಯಾವ ನಿಯಂತ್ರಣ ತಾವು ಯಾವ ಕ್ರಮಗಳನ್ನ ವಹಿಸಿದಾರ ಅಂದಾಗ ಸುರೇಶ್ ಅಂಗಡಿ ಅವರು ಬಹಳ ಸಮರ್ಪಕವಾದ ಬಹಳ ಉಪಯುಕ್ತವಾದ ಅದಕ್ಕೆ ಉತ್ತರಿಸಿದ್ದು. ಪಾರ್ಲಿಮೆಂಟ್ದಲ್ಲಿ ಈಗಾಗಲೇ ಇದರ ಬಗ್ಗೆ ಒಂದು ಚರ್ಚೆ ಆಗಿದೆ. ಅದಕ್ಕೆ ಒಂದು ನಿಯಂತ್ರಣ ಮಂಡಳಿ ನೇಮಕ ಮಾಡಿ ಒಂದು ಕಾನೂನಾತ್ಮಕ ಒಂದು ಸಂಬಂಧ ಹೊಂದಿದಂತ ಪರಿಣಾಮಕಾರಿ ಕಾರ್ಯಗಳನ್ನ ಮಾಡ್ತಾನಂತ ಹೇಳಿದ್ದಾರೆ. ಅದರ ಜೊತೆಗೆ ಎರಡನೆಯ ಬಹಳ ಮಹತ್ವವಾದ ಪ್ರಶ್ನೆ ನಮ್ಮ ಪ್ರತಿನಿಧಿ ಕೇಳಿದ್ದು, ಕೋಲ್ಹಾಪುರದಿಂದ ಸೌದತ್ತಿವರೆಗೆ ಯಲ್ಲಮ್ಮನ ಪವಿತ್ರ ದೇವಸ್ಥಾನ, ಲಕ್ಷಾಂತರ ಯಾತ್ರಾರ್ಥಿಗಳು ಯಲ್ಲಮ್ಮ ದೇವಸ್ಥಾನಕ್ಕೆ ಹೋಗ್ತಾರೆ ವೀಕ್ಷಕರೇ. ಇದರ ಜೊತೆಗೆ ಕೋಲ್ಹಾಪುರದಿಂದ Ghataprabha ಮಾರ್ಗವಾಗಿ ಸೌದತ್ತಿಗೆ ರೈಲು ಮಾರ್ಗವನ್ನ ಪ್ರಾರಂಭ ಮಾಡುವ ಯೋಜನೆ ಇದೆಯಾ ಅಂತ ಕೇಳಿದಾಗ ಆ ಪ್ರಸ್ತಾವನೆ ಇನ್ನೂ ಯಾವುದು ಇಲ್ಲ, ಆ ಪ್ರಸ್ತಾವನೆ ಬಂದ ತಕ್ಷಣ ನಿಮಗೆ ನಾನು ತಿಳಿಸುತ್ತೇನೆ ಅಂತ ಹೇಳಿದ್ದು ಇದೊಂದು ವಿಶೇಷ. ನೋಡಿ, Ghataprabha ದಲ್ಲಿ ಈ ಕಾರ್ಯಕ್ರಮ ಬಹಳ Ghataprabha ದ ಮುಖಂಡರು ಇದ್ದರು, ಅನೇಕ ನಾಗರಿಕರಿದ್ದರು, ಅನೇಕ ವ್ಯವಹಾರಸ್ಥರು ಇದ್ದರು. ವ್ಯವಹಾರಸ್ಥರು ಯಾಕಿದ್ರಂದ್ರೆ ಇಲ್ಲಿ ಎಪ್ಪತ್ತೆರಡು ಹಳ್ಳಿಗಳಿಂದ ಕೂಡಿದಂತ ಒಂದು Ghataprabha ಕಾಯಿಪಲ್ಯ ಮಾರುಕಟ್ಟೆ. ಆ ಕಾಯಿಪಲ್ಯೆಯನ್ನ ಕೋಲ್ಡ್ ಸ್ಟೋರೇಜ್ದಲ್ಲಿ ನೀವೇನಾದರೂ ಮುಂದೆ ಬಂದ್ರೆ ಅದನ್ನ ಸಮರ್ಪಕವಾದ ವ್ಯವಸ್ಥೆಯನ್ನ ರೈಲು ಇಲಾಖೆ ಮುಖಾಂತರ ನಾನು ಮಾಡಿಕೊಡ್ತೇನೆ ಅಂತ ಹೇಳಿದ್ದು. ಆಮೇಲೆ ಸಕ್ಕರೆ ಫ್ಯಾಕ್ಟರಿಗಳ ಕಾರ್ಖಾನೆಗಳ ಮಾರ್ಗ ಇದು Ghataprabha ರೈಲು ನಿಲ್ದಾಣ. ಈ Ghataprabha ರೈಲು ನಿಲ್ದಾಣದಿಂದ ಸಕ್ಕರೆ ಏನಾದರೂ ಸರಬರಾಜು ಮಾಡುವ ಯೋಜನೆ ಇದ್ದರೆ ಅದಕ್ಕೆ ಸಮರ್ಪಕವಾದ ಗೋದಾಮುಗಳನ್ನ ಪ್ರಾರಂಭ ಮಾಡಲಿಕ್ಕೆ ಸಹಿತ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳಿದ್ದು ವಿಶೇಷವಾಗಿತ್ತು. ಇವತ್ತಿನ ಇದು ಅದ್ಭುತ ಕಾರ್ಯಕ್ರಮ. ಸುರೇಶ್ ಅಂಗಡಿಯವರ ವಿಶೇಷ ದೃಶ್ಯವನ್ನ ತಾವು ನಮ್ಮ ನಂಬರ್ ಒನ್ ಚಾನಲ್ನಲ್ಲಿ ನೋಡಬಹುದು ವೀಕ್ಷಕರೇ. ಮತ್ತೆ ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ. ಅದರ ಜೊತೆಗೆ ಮತ್ತೂ ಒಂದು ಇಂಪಾರ್ಟೆಂಟ್ ಸುದ್ದಿ ಹೇಳಿದರು ನೋಡಿ. ನಾವು ಈ ಹಿಂದೆ ಎರಡು ಮೂರು ದಿನಗಳ ಹಿಂದೆ ನಾವು ಎನ್ ಆರ್ ಸಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ವಿ, ಬಹಳ ಡಿಬೇಟ್ ಮುಖಾಂತರ ಮಾಡಿದ್ವಿ ನಮ್ಮ ಪ್ರಿಯಾಂಕಾ ಜೊತೆ ನಾವು, ನಮ್ಮ ಪ್ರತಿನಿಧಿ. ಜನ ಇದನ್ನ ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಲಿಕ್ಕೆ ಹಿಂದೆ ಮುಂದೆ ಆಗ್ತಾ ಇದ್ದಾರೆ. ಇದಕ್ಕೆ ಜ್ಞಾನದ ಕೊರತೆ, ಶಿಕ್ಷಣದ ಕೊರತೆ ಇದೆ. ಎನ್ ಆರ್ ಸಿ ಬಗ್ಗೆ ಸುರೇಶ್ ಅಂಗಡಿಯವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಅದನ್ನು ಸಹ ಚಿತ್ರದಲ್ಲಿ ನೋಡಬಹುದು ವೀಕ್ಷಕರೇ. ಎನ್ ಆರ್ ಸಿ ಭಾರತ ದೇಶದ ಯಾವ ಮುಸಲ್ಮಾನರು, ಪ್ರತಿಯೊಂದು ಗ್ರಾಮ ಹಳ್ಳಿಯಲ್ಲಿ ಇರುವವರು ಮುಸಲ್ಮಾನರು ಭಯಪಡುವ ಅವಶ್ಯಕತೆ ಇಲ್ಲ. ನುಸುಳುಕೋರರಿಗೆ ಪೌರತ್ವ ಕಾಯ್ದೆಯನ್ನ ಅನ್ವಯ ಆಗುತ್ತೆ. ಇಲ್ಲ ಸಲ್ಲದ ಊಹಾಪೋಹಗಳಿಗೆ ನೀವು ಆಸ್ಪದ ಕೊಡಬೇಡಿ ಅಂತ ಹೇಳಿದ್ದು ತಾವು ಅವರ ಬಾಯಿಂದ ಹೇಳಿದ್ದನ್ನೇ ಚಿತ್ರದಲ್ಲಿ ನೋಡಬಹುದು ವೀಕ್ಷಕರೇ. ಇದೊಂದು ಮಹತ್ವವಾದ ಸುದ್ದಿ. ಇನ್ನು ಕೆಲವೇ ದಿನಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ಮತ್ತೊಂದು ಮಹತ್ವವಾದ ಸುದ್ದಿಯೊಂದಿಗೆ ಬರುತ್ತೇನೆ ವೀಕ್ಷಕರೇ. ನಮಸ್ಕಾರ. ನಮ್ಮ ನಂಬರ್ ಒನ್ ಚಾನಲ್ಗೆ ತಾವು ಲೈಕ್ ಮಾಡಿ, ಶೇರ್ ಮಾಡಿ, ಬಲಗಡೆ ಇರುವಂತ ಐಕಾನ್ ಬಟನ್ ಅನ್ನ ಆನ್ ಮಾಡಿ ವೀಕ್ಷಕರೇ. ನಮಸ್ಕಾರ.
ಪ್ರಾರಂಭ ಮಾಡಿ ಐವತ್ತು ಕಿಲೋಮೀಟರ್ ಇವತ್ತು Ghataprabha ದಿಂದ ಚಿಕ್ಕೋಡಿವರೆಗೆ ದೇಶಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಭಾಗವಹಿಸುವಂತ ಸೌಭಾಗ್ಯ ಕೊಟ್ಟಿದ್ದು ಯಾರಾದ್ರೂ ಇದ್ರ ಇಲ್ಲಿ ಕುಳಿತಂತ ನೀವು ಅಂತೇಳಿ ಈ ಶ್ರೇಯಸ್ಸೆಲ್ಲ ನಿಮಗೆ ಹೋಗ್ಬೇಕು. ಸನ್ಮಾನ್ಯ ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ಮತ್ತೊಮ್ಮೆ ನೀವೆಲ್ಲ ಮೊನ್ನೆ ಆಶೀರ್ವಾದ ಮಾಡಿದ್ದೀರಿ, ಅದು ಗೊತ್ತಿದೆ. ರಾಜ್ಯದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು, ದೇಶದಲ್ಲಿ ನರೇಂದ್ರ ಮೋದಿ ಅವರು, ಈ ಎರಡೂ ಇದಕ್ಕೆ ಕಾರಣೀಭೂತರಾದಂಥ ಈ ಭಾಗದ ಜನರ ಆಶೀರ್ವಾದದಿಂದ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಾವು ಕಟಿಬದ್ಧರಾಗಿದ್ದೀವಿ. ಈಗಾಗಲೇ ಮಹಾಂತೇಶ್ ಕವಟಗಿಮಠರವರು ಹೇಳಿದ ಹಾಗೆ ಈ ಭಾಗದ ಜನರಿಗೆ ಕಾಯಿಪಲ್ಯ ಕಳಿಸ್ಲಿಕ್ಕೆ, ಗೋವಾ ಮತ್ತು ಪುನಾ ಕಳಿಸ್ಲಿಕ್ಕೆ ಕೋಲ್ಡ್ ಸ್ಟೋರೇಜ್ಗಳನ್ನ ಕೇಳಿದಿರಿ. ಆ ಕೋಲ್ಡ್ ಸ್ಟೋರೇಜ್ ಮಾಡಲಿಕ್ಕೆ ಈಗಾಗಲೇ ನಾ ಅಧಿಕಾರಿಗಳ ಜೊತೆಯಲ್ಲಿ ಮಾತಾಡಿದ್ದೀನಿ. ನೀವು ಯಾರಾದರೂ ಮಾಡೋರಿದ್ರೆ ರೈಲ್ವೆ ಇಲಾಖೆಯಿಂದ ಸಂಪೂರ್ಣವಾದ ಸಹಕಾರವನ್ನು ಕೊಡ್ತೀವಿ. ಅದು ಪಿ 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 ಮಾಡೆಲ್ ಅಂತೀವಿ, ಪ್ರೈವೇಟ್ ಪಾರ್ಟ್ನರ್ಶಿಪ್. ಇದರಲ್ಲಿ ನೀವು ಮಾಡಿದ್ರೆ ಇಲ್ಲಿ ಅನೇಕ ಯುವಕರಿಗೆ ಉದ್ಯೋಗಾವಕಾಶಗಳು ಲಭಿಸುವಂತ ಕೆಲಸವನ್ನು ಮಾಡ್ತೀವಿ. ಇವತ್ತು ರೈಲ್ವೆ ಅಂದ್ರೆ ಲೈಫ್ ಲೈನ್ ಅಂತ ಕರಿತೀವಿ. ಈ ದೇಶದ ಆರ್ಥಿಕ ಒಂದು ಅಭಿವೃದ್ಧಿಗೆ ಇವತ್ತು ಯಾವ್ದಾದ್ರು ಒಂದು ಕಾರಣ ಇದ್ರೆ ಅದು ರೈಲ್ವೆ ಇಲಾಖೆ. ನೀವು ರೈಲ್ವೆ ಇಲಾಖೆಯನ್ನ ಅತ್ಯಂತ ಗಂಭೀರವಾಗಿ ತೆಗೆದುಕೊಂಡ್ರೆ ಇವತ್ತು ನಮ್ಮ ದೇಶದ ಪ್ರಧಾನಮಂತ್ರಿ ರೈಲ್ವೆ ಸ್ಟೇಷನ್ದಲ್ಲಿ ಚಹಾ ಮಾಡೋದ್ರಿಂದ ಹಿಡಿದು ಇವತ್ತು ಪ್ರಧಾನಮಂತ್ರಿ ಆಗಿದ್ದಾರೆ. ಅದಕ್ಕೆ ರೈಲ್ವೆ ತನ್ನದೇ ಆದಂತ ಕೊಡುಗೆ ಇದೆ. ಆದ್ರಿಂದ ನಾನು ಪ್ರತಿಯೊಬ್ಬ ವ್ಯಕ್ತಿಗೆ ಹೇಳ್ತೀನಿ, ಇದು ನಿಮ್ಮ ಆಸ್ತಿ, ನೀವು ತಿಳ್ಕೋಬೇಕು. ಈ ರೈಲ್ವೆ ನಿಲ್ದಾಣವನ್ನ ನಾನು ಕ್ಲೀನ್ ಆಗಿರ್ಬೇಕು, ನೀಟಾಗಿರ್ಬೇಕಂತೇಳಿ. ಅದಲ್ಲದೆ ಆ ಸ್ವಚ್ಛತೆಯನ್ನ ಕಾಪಾಡಿಕೊಂಡು ಅದರ ಜೊತೆಯಲ್ಲಿ ರೈಲ್ವೆ ಆಸ್ತಿಗಳನ್ನ ರಕ್ಷಣೆ ಮಾಡುವಂತಹ ಜವಾಬ್ದಾರಿ ಈ ಭಾಗದ ಜನರ ಮೇಲೆ ಇರ್ತದೆ. ಅದು ಯಾರಾದರೂ ಪೊಲೀಸರು ಬರಬೇಕು, ಬೇರೆಯವರು ಬರಬೇಕು ಅನ್ನುವಂಥ ವ್ಯವಸ್ಥೆ ಇರುವುದಿಲ್ಲ. ಇವತ್ತು ಕೇಂದ್ರದಲ್ಲಿ ಕಾನೂನನ್ನು ಮಾಡಿದೀವಿ. ಯಾರು ಅಫ್ಘಾನಿಸ್ತಾನದಲ್ಲಿ, ಪಾಕಿಸ್ತಾನದಲ್ಲಿ ಮತ್ತು ಬಾಂಗ್ಲಾದೇಶದಲ್ಲಿ ಈ ದೇಶದ ಸಿಖ್ರು, ಜೈನರು, ಕ್ರಿಶ್ಚಿಯನ್ರು, ಪಾರ್ಸಿಗಳು ಆ ದೇಶದಲ್ಲಿ ಅವರಿಗೆ ಅನ್ಯಾಯ ಆಗಿ ಭಾರತದಲ್ಲಿ ರಕ್ಷಣೆ ಬೇಕಂತಂದಾಗ ಮೊನ್ನೆ ನಮ್ಮ ಗೃಹ ಮಂತ್ರಿಗಳು ಮತ್ತು ದೇಶದ ಪ್ರಧಾನಿಗಳು ಸಿಟಿಸನ್ ಅಮೆಂಡ್ಮೆಂಟ್ ಬಿಲ್ ಅನ್ನು ಮಾಡಿದೀವಿ. ಈ ದೇಶದಲ್ಲಿರ್ತಕ್ಕಂಥ ಯಾವ ಪ್ರಜೆಗೂ ಸಮಸ್ಯೆ ಇಲ್ಲ, ದಯಮಾಡಿ ಅರ್ಥ ಮಾಡಿಕೊಡ್ರಿ. Ghataprabha ದಲ್ಲಿ, Gokak ದಲ್ಲಿ ಅಥವಾ ಯಾವುದೇ ಹಳ್ಳಿಯಲ್ಲಿರ್ತಕ್ಕಂಥ ನಮ್ಮ ದೇಶದ ಜನರಿಗೆ ಯಾವುದೇ ಸಮಸ್ಯೆ ಇಲ್ಲ. ಯಾರು ಅಫ್ಘಾನಿಸ್ತಾನದಲ್ಲಿ, ಪಾಕಿಸ್ತಾನದಲ್ಲಿ, ಬಾಂಗ್ಲಾದೇಶದಲ್ಲಿ ನಮ್ಮವರಿದ್ದಾರೆ, ನಮ್ಮವರಿಗೆ ರಕ್ಷಣೆ ಬೇಕಂದಾಗ ನಮ್ಮವರಿಗೆ ರಕ್ಷಣೆಯನ್ನು ಕೊಟ್ಟಿದ್ದೀವಿ. ಆ ಮೂರೂ ರಾಷ್ಟ್ರಗಳು ಮುಸಲ್ಮಾನ್ ರಾಷ್ಟ್ರಗಳು ಅಂತೇಳಿ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ಕೇವಲ ಭಾರತ ನಿಮಗಿರೋದು, ಹಿಂದೂಗಳಿಗಿರ್ತಕ್ಕಂಥದ್ದು ಕೇವಲ ಭಾರತ ಮಾತ್ರ, ಬೇರೆ ಇನ್ನೊಂದಿಲ್ಲ. ಆದ್ರಿಂದ ಈ ಕಾನೂನು ತಂದದ್ದಕ್ಕೆ ಪ್ರಧಾನಮಂತ್ರಿಗಳಿಗೆ, ಅಮಿತ್ ಶಾ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಾವು ಎಲ್ಲರನ್ನೂ ಇಲ್ಲಿ ಈ ದೇಶದಲ್ಲಿರ್ತಕ್ಕಂಥ ಯಾವ ಮುಸಲ್ಮಾನರಿಗೂ ಸಮಸ್ಯೆ ಇಲ್ಲ. ನಿಮ್ಮನ್ನ ದಾರಿಯನ್ನು ತಪ್ಪಿಸ್ತಾ ಇದ್ದಾರೆ, ದಯಮಾಡಿ ಅರ್ಥ ಮಾಡ್ಕೋಬೇಕು. ಇಲ್ಲಿಯ ಮುಸಲ್ಮಾನರು ನಿಮ್ಮ ಮನೆಗೆ ಐವತ್ತು ಜನ ಬಂದ್ರೆ ಏನಾಗ್ತದೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಿ. ಐದು ಕೋಟಿ ಜನ ಬೇರೆ ಬೇರೆ ಕಡೆಯಿಂದ ಒಂದು ರಕ್ಷಣೆಯನ್ನು ಪಡೀತಾ ಇದ್ದಾರೆ. ಅದಕ್ಕೆ ನಾನು Ghataprabha ದಲ್ಲಿರ್ತಕ್ಕಂಥ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೆ ಮತ್ತು ಹಿರಿಯರಿಗೆ ವಿನಂತಿ ಮಾಡಿಕೊಳ್ತಾ ಇದ್ದೀನಿ, ಈ Ghataprabha ಸ್ಟೇಷನ್ದಲ್ಲಿ ಹೊರಗಿನವ್ರು ಯಾರು, ನಮ್ಮವ್ರು ಯಾರು, ಬೇರೆ ದೇಶದಿಂದ ಬಂದವರು ಯಾರು ಅನ್ನೋದನ್ನ ನೀವು ಅರ್ಥ ಮಾಡಿಕೊಂಡ್ರು. ಬೆಳಗಾವಿಯಲ್ಲಿ ಕಸಾಯಿ ಖಾನೆಯನ್ನು ಪ್ರಾರಂಭ ಮಾಡಿದ್ರು. ಅಲ್ಲಿ ಬಾಂಗ್ಲಾದೇಶದಿಂದ ಬಂದು ದಿನ ಆಕಳುಗಳನ್ನ ಕಡಿತಾ ಇದ್ರು, ಹೋರಾಟ ಮಾಡಬೇಕಾಯಿತು. ಬಂಧುಗಳೇ, ಈ ದೇಶವನ್ನ ರಕ್ಷಣೆ ಮಾಡಲಿಕ್ಕೆ ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ಬಹಳ ದೊಡ್ಡದಿದೆ. ಅದಕ್ಕೆ ರೈಲ್ವೆ ಇಲಾಖೆ ಅಂದ್ರೆ ಇದು ನಿಮ್ಮ ಲೈಫ್ ಲೈನ್, ನಿಮಗೆ ಒಂದು ವ್ಯವಸ್ಥೆಯನ್ನು ಕೊಡ್ತಕ್ಕಂಥ ಸಾಧನ. ಇದರ ಬಗ್ಗೆ ನಾನು ಪ್ರತಿಯೊಬ್ಬ ಈ Ghataprabha ದಲ್ಲಿ Gokak ದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಹಿರಿಯರಿಗೆ, ತಾಯಂದ್ರಿಗೆ, ಅಣ್ಣತಮ್ಮರಿಗೆ ವಿನಂತಿ ಮಾಡ್ಕೋತಾ ಇದ್ದೇನೆ. ಮತ್ತು ರೈಲ್ವೆ ಅಧಿಕಾರಿ ಇಲಾಖೆಯ ಅಧಿಕಾರಿಗಳಿಗೆ ಹೇಳಿದ್ದೇನೆ, ನಮಗೆ ಈ ರೈಲ್ವೆ ಸ್ಟೇಷನ್ ಇರ್ತಕ್ಕಂಥ ಅಂಗಡಿ ಮುಗ್ಗಟ್ಟುಗಳನ್ನ ಲೋಕಲ್ದವ್ರಿಗೆ ಕೊಡಬೇಕು ಅಂತೇಳಿ, ಇಲ್ಲಿಯ ಸ್ಥಳೀಯರಿಗೆ ಕೊಡಬೇಕು, ಎಲ್ಲಿಯೋ ಬೇರೆ ರಾಜ್ಯದಿಂದ ಬಂದವರಿಗೆ ಕೊಡುವಂತ ವ್ಯವಸ್ಥೆ ಆಗ್ಬಾರ್ದು. ಈಗಾಗಲೇ ಮಹಂತೇಶ್ ಕವಟಗಿಮಠ ಅವರು ಹೇಳಿದ್ರು, ಈ ಭಾಗದಲ್ಲಿ ರೈಲ್ವೆ ಇಲಾಖೆ ವತಿಯಿಂದ ಕೋಲ್ಡ್ ಸ್ಟೋರೇಜ್ ಅನ್ನು ಮಾಡ್ಬೇಕಂತೇಳಿ. ರೈಲ್ವೆ ಇಲಾಖೆ ಕೋಲ್ಡ್ ಸ್ಟೋರೇಜ್ ಮಾಡೋದಿಲ್ಲ, ರೈಲ್ವೆ ಇಲಾಖೆಯವರು ನಿಮಗೆ ಸಂಪೂರ್ಣವಾದ ಸಹಕಾರವನ್ನು ಕೊಡ್ತಾರೆ. ಇದೊಂದು ಆರ್ಥಿಕವಾಗಿ ಬೆಳೆಯುವಂತ ನಗರ. ಪ್ರಭಾಕರ್ ಕೋರೆ ಅವರು ಹೇಳಿದ್ರು, ನಿಮಗೆ ಸಕ್ಕರೆಯನ್ನ ಬೇರೆ ಬೇರೆ ರಾಜ್ಯಗಳಿಗೆ ಕಳಿಸ್ಲಿಕ್ಕೆ ನಿಮಗೆ ಯಾವ್ಯಾವ ತರದ ಗುಡಾವಣೆಗಳು ಬೇಕು, ಆ ಗುಡಾವಣೆಗಳನ್ನು ಕಟ್ಟಿಸಿಕೊಡುವಂತ ಜವಾಬ್ದಾರಿಯನ್ನು ಕೂಡ ನಮ್ಮ ರೈಲ್ವೆ ಇಲಾಖೆ ತೆಗೆಯುತ್ತದೆ. ನೀವು ಬರುವಂತ ದಿನದಲ್ಲಿ ಇಲ್ಲಿಂದ ಸಕ್ಕರೆಯನ್ನ ಎಕ್ಸ್ಪೋರ್ಟ್ ಗೋವಾಕ್ಕಾದ್ರೂ ಮಾಡ್ರಿ, ಮಂಗಳೂರಿಗಾದ್ರೂ ಮಾಡ್ರಿ, ನೀವ್ ಎಷ್ಟು ಸಕ್ಕರೆ ಬೆಳಿತೀರಿ ಬೆಳೀರಿ, ಆ ರೈತರಿಗೆ ಲಾಭ ಆಗಲಿ ಅಂತೇಳಿ ಈ ರೈಲ್ವೆ ಇಲಾಖೆಯ ಮುಖಾಂತರ ತಮಗೂ ಕೂಡ ಶುಭವನ್ನ ಕೋರ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಅನೇಕ ಯೋಜನೆಗಳನ್ನ ಈ ಭಾಗಕ್ಕೆ ತೆಗೆದುಕೊಂಡು ಬರ್ತಾ ಇದ್ದೀವಿ. ಕಿತ್ತೂರಲ್ಲಿ ಎಕ್ಸ್ಪೋರ್ಟ್ ಯೂನಿಟ್ ಅನ್ನು ಹಾಕ್ಬೇಕಂತ ಯೋಜನೆ ಇದೆ. ಈ ಭಾಗದ ಯುವಕರು ಉದ್ಯೋಗಗಳನ್ನು ಮಾಡಿ ರೈಲ್ವೆ ಎನ್ಸಲರೀಸ್ ಫ್ಯಾಕ್ಟರಿ, ಆ ಎನ್ಸಲರಿಗಳನ್ನ ಮಾಡಿದ್ರೆ ರೈಲ್ವೆಗೂ ಸಪ್ಲೈ ಮಾಡಬಹುದು, ವಿದೇಶಕ್ಕೂ ಕಳಿಸಬಹುದು. ಆಮೇಲೆ ತುಮಕೂರಲ್ಲಿ, ಆಮೇಲೆ ಕೋಲಾರದಲ್ಲಿ ಕೋಚ್ ಫ್ಯಾಕ್ಟರಿ, ಅದರ ಬಗ್ಗೆ ಚಿಂತನೆ ನಡೆದಿದೆ. ಅದೇ ತರ ಬೆಳಗಾವಿಯಿಂದ ಧಾರವಾಡವರೆಗೆ ನೇರ ಲೈನ್ ಹಾಕುವಂತ ಚಿಂತನೆ ನಡೆದಿದೆ. ಈ ತರ ಅನೇಕ ಅಭಿವೃದ್ಧಿ ಪರವಾದ ಕೆಲಸಗಳನ್ನ ರೈಲ್ವೆ ಇಲಾಖೆಯಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ಸಾರ್ವಜನಿಕರಲ್ಲಿ, ದೇಶದ ಜನರಲ್ಲಿ ನಂದು ಒಂದು ವಿನಂತಿ, ಯಾವುದೇ ಆಸ್ತಿ ಪಾಸ್ತಿಗಳಿಗೆ ಹಾನಿಯಾಗದ ರೀತಿಯಲ್ಲಿ ಮೊನ್ನೆ ಮಾಡಿದಂತ ಕಾನೂನು ನಮ್ಮ ದೇಶದ ಜನರ ಒಂದು ಅವರಿಗೆ ಗೌರವವನ್ನು ಕೊಡುವಂತ ಕಾನೂನು ತಂದಿದ್ದೀವಿ. ಅದರಲ್ಲಿ ದೇಶದಲ್ಲಿರ್ತಕ್ಕಂಥ ಯಾವುದೇ ಪ್ರಜೆಗೂ ಸಮಸ್ಯೆ ಇಲ್ಲ, ಅದನ್ನ ತಾವು ಅರ್ಥ ಮಾಡ್ಕೋಬೇಕು ಅಂತ ವಿನಂತಿ ಮಾಡಿಕೊಂಡು ಇವತ್ತು ಇದರ ಉದ್ಘಾಟನೆ ಮಾಡಿ ನಾವು ಮುಂದೆ ರಾಯಬಾಗ್ ಹೋಗ್ಬೇಕಾಗಿದೆ. ಪ್ರಭಾಕರ್ ಕೋರೆಯವರು ಅಲ್ಲಿ ಕೆಲವು ಸಮಸ್ಯೆಗಳದಾವ, ಅವನ್ನ ಅರ್ಥ ಮಾಡಿಕೊಂಡು ಬರುವಂತ ದಿನದಲ್ಲಿ ಆದಷ್ಟು ಬೇಗನೆ ಪುಣಾ, ಮಿರಜ್ ಮತ್ತು ಬೆಳಗಾವಿ ಲೋಂಡಾ ಜೋಡಣೆಯನ್ನು ಮಾಡಿ ಇನ್ನೂ ಹೆಚ್ಚಿನ ರೈಲುಗಳನ್ನ ನಿಮಗೆ ಕೊಡುವಂತಹ ಶಕ್ತಿಯನ್ನ ಭಗವಂತ ಕೊಡಲಿ ಅಂತೇಳಿ ಪ್ರಾರ್ಥಿಸಿ ಬೆಳಗಾವಿ ಟ್ರೈನನ್ನ ಆದಷ್ಟು ಬೇಗನೆ ನಿಮ್ಮ ರಾಯಬಾಗದವರೆಗೆ ಕೊಡುವಂತ ಕೆಲಸವನ್ನ ಮಾಡ್ತೀವಿ. ಈಗಾಗಲೇ ಏನು ಬೆಂಗಳೂರು ಬೆಳಗಾವಿ ಟ್ರೈನ್ ಇದೆ, ಅದು ಏಳು ಗಂಟೆಗೆ ಬೆಳಗಾವಿ ಬರ್ತಾ ಇದೆ. ಮುಂದೆ ಎಂಟು ಗಂಟೆಗೆ Ghataprabha ಕ್ಕೆ ಬಂದ ಉಳಿದ ನಿಮಗೂ ಕೂಡ ಅದರ ಸೇವೆ ಲಭಿಸುವಂಗ ಆದಷ್ಟು ಬೇಗನೆ ಮಾಡ್ತೀವಿ ಅಂತೇಳಿ ನಿಮ್ಮೆಲ್ಲರಿಗೂ ಶುಭವನ್ನ ಕೋರಿ ಆ ಭಗವಂತ ಈ ಶಕ್ತಿಯನ್ನ, ಈ ಕೆಲಸವನ್ನು ಮಾಡುವಂತ ಶಕ್ತಿಯನ್ನ ರಾಯಬಾಗ್ ಮಠನ ದುರ್ಯೋಧನ ದುರ್ಯೋಧನ ಟ್ರೈನ್ ಅಂತ ಇಡೋಣ ಅದಕ್ಕೆ ಆಮೇಲೆ ಬೇಕಾರೆ. ಅದಕ್ಕೆ ಯಾಕೆ ನಮ್ಮ ಕಡೆ ಧರ್ಮರಾಜರದಾರ, ದುರ್ಯೋಧನ ನಮ್ಮ ಕಡೆ ಇಲ್ಲ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯಾಗ ದುರ್ಯೋಧನನು ನಮ್ಮಲ್ಲಿ ಅದಾನ. ಅದಕ್ಕೆ ನಾವು ಬರುವಂತ ದಿನದಲ್ಲಿ ಅದನ್ನ ರಾಯಬಾಗದವರಿಗೆ ಕೊಡುವಂತ ಕೆಲಸವನ್ನು ಕೂಡ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಶುಭವನ್ನ ಕೋರಿ ಆ ಭಗವಂತ ಇನ್ನೂ ಹೆಚ್ಚಿನ ಕೆಲಸವನ್ನ ಮಾಡಿ ನಮ್ಮ ರೈತರ ಹಾಗೂ ಈ ಭಾಗದ ಯುವಕರ ಸೇವೆ ಮಾಡುವಂತ ಅವಕಾಶವನ್ನ ಕಲಿಸಿಕೊಂಡು ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ Karnataka, ಜೈ ಭಾರತ್. ಸ್ವಾಗತವನ್ನು ಮಾಡ್ತಾ ಮೊದಲ ಪ್ರಥಮ ಹಂತದ ಡಬಲಿಂಗ್ ಲೈನ್ ಅನ್ನ ಮಿರಜ್ ಮಿರಜ್ ಪುನಾ ಮಿರಜ್ ಬೆಳಗಾವಿ ಲೋಂಡಾವರೆಗೆ ಹಾಕ್ತಕ್ಕಂಥ ಪ್ರಥಮ ಹಂತದ ಡಬ್ಲಿಂಗ್ ಅನ್ನ ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೀವಿ. ನಮ್ಮ ರೇಲ್ವೆ ಇಲಾಖೆ ಅಧಿಕಾರಿಗಳಿಗೆ ಮತ್ತು ಕೆಲಸ ಮಾಡ್ತಕ್ಕಂಥ ಎಲ್ಲ ಕಾರ್ಮಿಕರಿಗೆ, ಆ ಕೆಲಸ ಮಾಡ್ತಕ್ಕಂಥ ಎಲ್ಲ ಯುವಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದು ಪ್ರಥಮ ಹಂತದ ಇವತ್ತು ಪ್ರಾರಂಭ ಮಾಡಿದ್ದೀವಿ. ಪುನಾ, ಮಿರಜ್ ಮತ್ತು ಲೋಂಡಾವರೆಗೆ ಇದು ಆಯಿತು ಅಂದ್ರೆ ಬೆಳಗಾವಿಗೆ ಸಾಕಷ್ಟು ಟ್ರೈನ್ಗಳು ಬರ್ಲಿಕ್ಕೆ ಅನುಕೂಲ ಆಗ್ತದೆ. ಮಹಾರಾಷ್ಟ್ರ, ಗೋವಾ ಮತ್ತು Karnataka ಜೋಡಣೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ ಮತ್ತು ಉದ್ಯೋಗ ಅವಕಾಶಗಳಿಗೆ ಅವಕಾಶ ಸಿಗ್ತದೆ. ಇದನ್ನ ಇವತ್ತು ಉದ್ಘಾಟನೆಯನ್ನ ಮಾಡಿದೀವಿ. ಅದಕ್ಕೆ ಇವತ್ತು ಅನೇಕ ಅಭಿವೃದ್ಧಿಗಳನ್ನ ನೋಡ್ತಾ ಇದ್ದೀರಿ. ಇದರ ಜೊತೆಯಲ್ಲಿ ಇನ್ನೂ ಕಿತ್ತೂರಿಗೆ ಮತ್ತು ಕೋಲಾರ್ಗೆ ಇಂಡಸ್ಟ್ರಿಗಳ ರೈಲ್ವೆ ಇಲಾಖೆಯ ಕಚೇರಿಗಳನ್ನ ತರಬೇಕು ಅಂತೇಳಿ ಇಂಡಸ್ಟ್ರಿ, ಕೋಲಾರ್ಗೆ ಕೋಚ್ ಫ್ಯಾಕ್ಟ್ರಿ, ಇಲ್ಲಿ ಎನ್ಸರಿ ಫ್ಯಾಕ್ಟ್ರಿ ಕಿತ್ತೂರಿಗೆ ತರಬೇಕನ್ನುವಂಥ ಯೋಜನೆಗಳದಾವ. ಅದ್ರ ಬಗ್ಗೆ ಮುಖ್ಯಮಂತ್ರಿಗಳು ಮತ್ತು ಉದ್ಯಮದ ಸಚಿವರಾದಂಥ ಜ ಸನ್ಮಾನ್ಯ ಜಗದೀಶ್ ಶೆಟ್ಟರು ಅವರಿಬ್ಬರ ಜೊತೆಯಲ್ಲಿ ಮಾತಾಡಿ ಬರುವಂತ ದಿನದಲ್ಲಿ ನಿರ್ಧಾರವನ್ನು ತೆಗೆದುಕೊಳ್ತೀವಿ.
ಸರ್, ಈಗ ಧಾರವಾಡ ಕಿತ್ತೂರು ಸರ್, ಧಾರವಾಡ ಕಿತ್ತೂರು
ಅದು ಸಾಧಾರಣ ಮೂರ್ ಸಾವಿರದ ಐದ್ನೂರು total Pune to Londa three thousand five hundred crores.
Sir, approximately ಹಾ twenty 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 one.
No no what is the cost from Pune to
Sir
ಎಲ್ಲಿಂದ Londa to Miraj thousand one hundred ninety crores, one thousand one ninety crores. ನನಗೆ ಒನ್ ಏಯ್ಟಿ ಫೋರ್ ಕಿಲೋಮೀಟರ್ಸ್ ಆಗುತ್ತೆ. ನನಗೆ ಗೊತ್ತಿದ್ದ ಮಟ್ಟಿಗೆ ಬ್ರಿಡ್ಜ್ಗಳು ಎಲ್ಲ ಹಿಡ್ಕೊಂಡು about three thousand five hundred ರಫ್ಲಿ. ನನಗೆ ಎಕ್ಸಾಕ್ಟ್ ಫಿಗರ್ ಗೊತ್ತಿಲ್ಲ, ಆಮೇಲೆ ಬೇಕಾದ್ರೆ ತಮಗೆ ಹೇಳ್ತೀನಿ. By two thousand twenty one ಮುಗಿಸ್ಬೇಕಂತ plan ಇದೆ. ಯಾವುದು ನಮ್ಮ ಮಿರಜ್ ಟು ಲೋಂಡಾವರೆಗೆ ಸಮಸ್ಯೆ ಇಲ್ಲ, ಪೂನಾ ಮತ್ತು ಮಿರಜ್ವರೆಗೆ ಸಮಸ್ಯೆ ಇದೆ.
ಹಂಗ್ ಮಾಡತ್ತೀರಿ? ಪ್ರೆಸ್ ಮೀಟ್ ಮಾಡತ್ತಾರ ಇಲ್ಲಿ. ಮಾತಾಡ್ಕೊಡ್ರಿ, ಹೇಳ್ಕೊಡ್ರಿ.
ಮೊನ್ನೆ ನಾನು ಮೀಟಿಂಗ್ ಮಾಡಿದ್ದೀನಿ Poona D C, Satara D C, ಆಮೇಲೆ ಸಾಂಗ್ಲಿ ಡಿ ಸಿ ಜೊತೆಯಲ್ಲಿ. ಅಲ್ಲಿ ಲೋಕಲ್ ಎಂ ಪಿಗಳು ಕೂಡ ಸಹಕಾರವನ್ನು ಕೊಟ್ಟಿದ್ದಾರೆ. ಅದರಿಂದ ಅದು ಆಯಿತು ಅಂದ್ರೆ ಈ ಮೂರು ರಾಜ್ಯಗಳ ಜೋಡಣೆ ಆಗೋದ್ರಿಂದ economic growth will be there, employment opportunity be there. ಇಷ್ಟರಲ್ಲೇ ಮತ್ತು ಪುನಾ ಬೆಳಗಾವಿ ಟ್ರೈನನ್ನು ಕೂಡ ಪ್ರಾರಂಭ ಮಾಡ್ತೀವಿ.
sir
ಇಲ್ಲಿಯೂ ಆಗ್ತದೆ, ಇಲ್ಲಿಯೂ ಆಗ್ತದೆ.
sir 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 one more question. ಟ್ರೈನಲ್ಲಿ ಪ್ರಯಾಣ ಮಾಡ್ ಪ್ರಯಾಣ ಮಾಡ್ಬೇಕಾದ್ರೆ ಪ್ರಯಾಣಿಕರಿಗೆ ಒಂದು ಉತ್ತಮ ಆಹಾರ ಸಿಗ್ತಾ ಇಲ್ಲ ಅಂಡ್ ಬೆಲೆ ಕೂಡ ನೀಟಾಗಿ ನಿಗದಿಪಡಿಸಿಲ್ಲ. ಸೊ ಇದ್ರ ಬಗ್ಗೆ ತಾವು ಏನಾದ್ರು ಆಕ್ಷನ್ ತಗೊಬೇಕು ಅನ್ಕೊಂಡಿದ್ದೀರಾ?
ಇಲ್ಲ, ಈಗಾಗಲೇ ಇದ್ರ ಬಗ್ಗೆ ಪಾರ್ಲಿಮೆಂಟ್ ಚರ್ಚೆ ಆಗಿದೆ.
Okay
Every hundred kilometers the food variety will goes on changing in the railways. So regarding that already discussion in place, and in future food, good quality food should be served in railways. If you have any specific complaint, please bring to my notice, will see that.
Sir, ಇನ್ನೊಂದು, ಕೊಲ್ಲಾಪುರದಿಂದ ಸವದತ್ತಿಗೆ ತುಂಬಾ ಜನ, ಎಸ್ಪೆಷಲಿ ಮಹಾರಾಷ್ಟ್ರದಿಂದ ಸವದತ್ತಿ ಯಲ್ಲಮ್ಮ ಗುಡ್ಡಕ್ಕೆ ತುಂಬಾ ಜನ ಪ್ರತಿ ವರ್ಷ ಹೆವಿ ಅಮೌಂಟ್ ಆಫ್ ಪೀಪಲ್ ಅಲ್ಲಿ ಹೋಗ್ತಾರೆ ಅಬ್ಬ- ದರ್ಶನ ತಗೊಳ್ಳೋದಕ್ಕೆ ಅಂತ. ಸೊ ಆ ರೂಟ್ ಅಲ್ಲಿ ಏನಾದ್ರು ರೈಲ್ವೆ ಬಿಟ್ರೆ ಅಂದ್ರೆ
ಈಗ ಸದ್ಯಕ್ಕೆ ಯಲ್ಲಮ್ಮನ ಗುಡ್ಡದ ಪ್ರಸ್ತಾವನೆ ಇಲ್ಲ. ಬೆಳಗಾಂದಿಂದ ನೇರವಾಗಿ ಧಾರವಾಡ ತ್ರಿವಳಿ ನಗರಗಳ ಜೋಡಣೆ ಆ ಪ್ರಸ್ತಾವನೆ ನನ್ನ ಮುಂದಿದೆ. ಅದೊಂದ್ಸರಿ ಜೋಡಣೆ ಆಯಿತು ಅಂದ್ರೆ ಅನೇಕ ಜನರಿಗೆ ಲಾಭ ಆಗುತ್ತೆ.
ಸರ್ ಈಗ ಸರ್ ಈಗ ಧಾರವಾಡ
ಆದಷ್ಟು ಬೇಗನೆ ಮಾಡೋಣ.
ಧಾರವಾಡ, ಕಿತ್ತೂರು ಮತ್ತು ಬೆಳಗಾವಿ ಏನಿದೆ, ಅದು ಎಲ್ಲಿವರೆಗೆ ಬಂದಿದೆ?
ಆಮೇಲೆ.